ಸರ್, ಈಗ ಕೇಂದ್ರ ಸರ್ಕಾರದಿಂದನೇ ಆಗ್ತಾ ಇರೋಂಥ ಕಾಮಗಾರಿಗಳು, I R B company Gadkari ಅವರದ್ದು, ಇಂಥದ್ರಲ್ಲಿ ಇವತ್ತು ಕಳಪೆ ಕಾಮಗಾರಿಗಳಾಗಿದ್ದಾವೆ. ಇದಕ್ಕೆ
ನೋಡಿ, ಕಳಪೆ ಕಾಮಗಾರಿ ಏನೇನು ಆರೋಪಗಳು ಬಂದು ಬರ್ತಾ ಇದೆ, ಕೇಳ್ತಾ ಇದ್ದೇವೆ, ಅದನ್ನು ಚರ್ಚೆ ಮಾಡೋದಕ್ಕೆ ಸಮಯ ಇದೆ. ಆದರೆ ಈ ಸಂದರ್ಭ ಇರ್ತಕ್ಕಂಥದ್ದು ಪಾಪ ಬಡವರು ನೀವೇ ನೋಡಿದ್ರೆ ಯಾವ ರೀತಿ ಕಣ್ಣೀರು ಹಾಕ್ತಾರೆ ತಾಯಂದ್ರೆಲ್ಲ. ಈ ತತ್ಕ್ಷಣ ಅವ್ರಿಗೆ ಅವರ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥದ್ದು ಆದ್ಯ ಕರ್ತವ್ಯ ಇದೆ. ಹಾಗಾಗಿ ಈಗಾಗಲೇ ನಮ್ಮ ಎಂ ಪಿ ಅವರು ಕೇಂದ್ರದಲ್ಲೂ ಕೂಡ ಅದನ್ನು ಚರ್ಚೆಯನ್ನು ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತತ್ಕ್ಷಣ ಈ ಈ ನಿಟ್ಟಿನಲ್ಲಿ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತತ್ಕ್ಷಣ ಕ್ರಮನ ಕೈಗೊಳ್ಳಬೇಕು ಅಂತೇಳಿ ನಾನು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ.
ಸರ್, ಈ ಕಾಮಗಾರಿ ಇಂದು ನಿನ್ನೆ ನಡೀತಾ ಇರೋದಲ್ಲ, ಹತ್ತು ವರ್ಷದಿಂದ ನಡೀತಾ ಇದೆ.
ಹನ್ನೊಂದನೇ ವರ್ಷ ಸರ್ ಇದು.
ಸಂದ್ರಕುಳಿಯಲ್ಲೂ ಕೂಡ ಇದೇ ರೀತಿ ಗುಡ್ಡ ಕುಸಿತವಾಗಿತ್ತು.
ಈವರೆಗೆ ನೋಡೋಣ, ಇಂಥ ಸಂದರ್ಭ ಎಲ್ಲವೂ ಕೂಡ ಏನೇನು ಚರ್ಚೆಗಳು ನಡೀತಾ ಇದೆ, ಆರೋಪಗಳು ಕೇಳಿ ಬರ್ತಾ ಇದೆ, ಅದನ್ನು ಕೂಡ ನಾವು ಕೂಡ ಕೇಂದ್ರಕ್ಕೆ ಗಮನಕ್ಕೆ ತರ್ತೇವೆ. ಆದರೆ ಈ ಸಂದರ್ಭ ಈಗ ಆರೋಪ ಪ್ರತ್ಯಾರೋಪ ಮಾಡ್ತಕ್ಕಂಥ ಸಮಯ ಅಲ್ಲ. ಬಡವರಿಗೆ ಬಡವರು ಇವತ್ತೇನು ಮನೆ ಕಳೆದುಕೊಂಡಿದ್ದಾರೆ, ಪ್ರಾಣಹಾನಿ ಆಗಿದೆ, ಅದಕ್ಕೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ. ಅದ್ರ ಕಡೆ ನಾವು ಗಮನ ಕೊಡ್ತೇವೆ.
ಸರ್, ಈಗ ಘಟನೆ
ಸರ್
ಒಂದೇ ಕುಟುಂಬದ ಐದು ಜನ ಹೋಗಿದ್ದಾರೆ.
ಘಟನೆ ಆಗಿದ್ದು ಹದಿನಾರನೇ ತಾರೀಕು. ನಿಧಾನಗತಿ ಕಾಮಗಾರಿ ಮಾಡಿದ್ರ ಇದನ್ನ ಕಾರ್ಯಾಚರಣೆನ ನಿಧಾನಗತಿ ಕಾರ್ಯಾಚರಣೆ ಮಾಡಿದ್ರ ರಾಜ್ಯ ಸರ್ಕಾರ? ಯಾಕಂದ್ರೆ ಕೇರಳ ಕೇರಳದಲ್ಲಿ ಮಾಧ್ಯಮಗಳಲ್ಲಿ ಸುದ್ದಿ ಆದ ಮೇಲೆ
ನೋಡಿ, ಇನ್ನೂ ಕೂಡ ನೋಡಿ ತತ್ಕ್ಷಣ ತತ್ಕ್ಷಣ ಕಾರ್ಯಾಚರಣೆಗೆ ಇಳಿಬೇ ಇಳಿಬೇಕಾಗಿತ್ತು.
ಮಷಿನ್ ಮಷಿನ್ ಜಾಸ್ತಿ ಬೇಕು.
ರಾಜ್ಯ ಸರ್ಕಾರದ ಕಡೆಯಿಂದ ತಡ ಆಗಿದೆ. ಇವತ್ತು ಪ್ರಾಣಹಾನಿನೂ ಕೂಡ ಆಗಿರ್ತಕ್ಕಂಥದ್ದು ನೋಡಿ, ಒಂದು ಬಾಡಿನೂ ಕೂಡ ಇನ್ನೂ ಕೂಡ ಸಿಕ್ಕಿಲ್ಲದೆ ಇರ್ತಕ್ಕಂಥದ್ದು. ಪಾಪ ತಾಯಂದರು ಏಳು ಬಾಡಿ ಸಿಕ್ಕಿರ್ತಕ್ಕಂಥದ್ದು.
ಏಳು ಬಾಡಿ ಸಿಕ್ಕಿದೆ, ಏಳು ಏಳು ಸಿಕ್ಕಿದೆ.
ಇವತ್ತು ಇನ್ನೂ ಕೂಡ ಮನೆಗಳು ನೋಡಿ, ಎಲ್ಲ ಮನೆಗಳು ಕುಸಿತೋಗಿರ್ತಕ್ಕಂಥದ್ದು.
ಒಂದೇ ಮನೆಗೆ ಐದು ಜನ, ಆ ಕಡೆ ಒಂದು ಮನೆ ಐದು ಜನ.
ಇಲ್ಲ ಕೂಡ ರಾಜ್ಯ ಸರ್ಕಾರ ಗಮನ ಕೂಡ ನಾವು ಕೂಡ ತರ್ತೇವಪ್ಪ.
ಲಾರಿ ಸಿಕ್ಕಾಕೊಂಡಿದೆ ಸರ್ ಅಲ್ಲಿ. ಸರ್ ಅಲ್ಲ ಸರ್, ಈಗ
ಕೇಂದ್ರದಿಂದ ಏನು ಪರಿಹಾರಕ್ಕೆ ಆಗ್ರಹಿಸ್ತೀರಿ ಸರ್? ಕೇಂದ್ರದಿಂದ ಏನು ಪರಿಹಾರ ಕೊಡುವಂತ ಬಗ್ಗೆ?
ಏನ್ ಪರಿಹಾರ
ನೋಡಿ, ಈಗಾಗಲೇ ಬೆಳಗ್ಗೆ ನಾವು ನಮ್ಮ ಸಂಸದರು ಕಾಗೇರಿ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿದ್ದೆ. ಅವರು ಕೂಡ ಕೇಂದ್ರದ ಕೇಂದ್ರ ಸರ್ಕಾರದ ಜೊತೆ ಚರ್ಚೆನೂ ಕೂಡ ಮಾಡ್ತಾರೆ. ಯಾವ ರೀತಿ ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಬೇಕು ಆ ನಿಟ್ಟಿನಲ್ಲಿ ನಾವು ಕೂಡ ಶ್ರಮನ ಹಾಕ್ತೇವೆ.
ಸರ್, ಈಗ ನೀವು ಬಂದಿದ್ದೀರಿ, ಆದ್ರೆ ಏಳು ದಿನದ ನಂತರ ಇವತ್ತು ಸಿ ಎಂ ಇವಾಗ ಬರ್ತಾ ಇದ್ದಾರೆ ಸರ್. ಇದು ಉತ್ತರ ಕನ್ನಡದ ಮೇಲೆ ಯಾಕೆ ನಿರ್ಲಕ್ಷ್ಯ ಸರ್? ಇದು ಇಂಥ ದೊಡ್ಡ ದುರಂತ ನೀವೇ ಘಟನೆ ನೋಡಿದಿರಿ.
ನೋಡಿ, ಏನೇ ಅಧಿವೇಶನ ನಡೀತಾ ಇದ್ರೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳು ತತ್ಕ್ಷಣ ಇಲ್ಲಿ ಧಾವಿಸ್ಬೇಕಾಗಿತ್ತು. ತತ್ಕ್ಷಣ ಬಂದು ಇಲ್ಲಿ ಏನು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಯಾವ ರೀತಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು, ತಡ ಆಗಿದೆ. ನಾನು ಇಷ್ಟು ಮಾತ್ರ ಹೇಳ್ತೇನೆ ಈ ಸಂದರ್ಭದಲ್ಲಿ. ಇವತ್ತೇನು ಮುಖ್ಯಮಂತ್ರಿಗಳು ಬರ್ತಾರೆ, ನೀವು ಕೂಡ ಪ್ರಶ್ನೆ ಮಾಡಿ. ಯಾಕೆಂದರೆ ಈಗಾಗಲೇ ಒಂದು ಕಡೆ ಪರಿಹಾರ, ಮತ್ತೊಂದು ಕಡೆ ಮನೆ ಕಲ್ಪಿಸ್ಕೊಡ್ತಕ್ಕಂಥದ್ದು, ಈ ನಿಟ್ಟಿನಲ್ಲೂ ಕೂಡ ತತ್ಕ್ಷಣ ರಾಜ್ಯ ಸರ್ಕಾರ ಸ್ಪಂದಿಸಬೇಕಾಗಿದೆ.
Yes sir, thank you.